ಹೆಲೋ ದೋಸ್ತರೇ, ಇಂದು ನಮ್ಮ ವಿಶೇಷ ಅತಿಥಿ ಮಹಾತ್ಮ ಗಾಂಧೀಜಿ ಅವರನ್ನು ಕೇಳೋಣ. ನಮಸ್ಕಾರ ಗಾಂಧೀಜಿ. ಮೊದಲು ನಿಮಗೆ ಇಷ್ಟವಾದ ಸಂಗೀತದೊಂದಿಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭ ಮಾಡೋಣ ಮಾಸ್ಟರ್. ದಯವಿಟ್ಟು ಇಲ್ಲ ಅನ್ನಬೇಡಿ, ಒಂದು ಗೀತೆ ಹೇಳಿ ಪ್ಲೀಸ್.
ನಮ್ ಕಾಲದ ಹಾಡು ಈಗಿನ ಯುವಕರಿಗೆ ಇಷ್ಟ ಆಗೋದಿಲ್ಲ ಮರ್ದಾನ್. ಇವಾಗಿರೋ ಟ್ರೆಂಡಿಂಗ್ ಬೇರೆನೇ ಇದೆ.
ಹಾಗೇನಿಲ್ಲ ಮಾಸ್ಟರ್, ನಿಮ್ಮ ಹಾಡು ಅಂದ್ರೆ ಎಲ್ಲರೂ ಇಷ್ಟಪಡ್ತಾರೆ. ಹೇಳಿ.
ಸರಿ, ನಿನ್ನ ಬಲವಂತಕ್ಕೆ ನಿಮ್ಮ ಟ್ರೆಂಡಿಂಗ್ ಹೋಲುವ ಹಾಗೇನೇ ಹೇಳ್ತೀನಿ, ಕೇಳು.
ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ. ಸೀತಾರಾಮ ಸೀತಾರಾಮ ಭಜ ಪ್ಯಾರೆ ತು ಸೀತಾರಾಮ. ಈಶ್ವರ ಅಲ್ಲಾ ತೇರೆ ನಾಮ, ಸಬ್ಕೋ ಸನ್ಮತಿ ದೇ ಭಗವಾನ್. ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ. ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ.
ನಮಸ್ಕಾರ, ನನಗೆ ಸಂತೋಷವಾಗಿದೆ ನಿಮ್ಮ ಜೊತೆ ಮಾತನಾಡಲು.
ಮಾಸ್ಟರ್, ನಿಮ್ಮ ಬಾಲ್ಯದಲ್ಲಿ ಯಾವ ರೀತಿಯ ಜೀವನ ನಡೆಸಿದ್ದೀರಿ?
ನಾನು ಸರಳ, ನಿಜವಾದ ಮೌಲ್ಯಗಳಲ್ಲಿ ಬೆಳೆದವನಾಗಿದ್ದೆನು. ನನ್ನ ತಾಯಿ ಸದಾ ಹೇಳುತ್ತಿದ್ದಳು, ಮೋಹನ್, ಸತ್ಯ ಮತ್ತು ಅಹಿಂಸೆ ನಿಮ್ಮ ಶಕ್ತಿ ಎಂದು.
ಸತ್ಯಾಗ್ರಹದ ಬಗ್ಗೆ ಸ್ವಲ್ಪ ವಿವರಿಸಬಹುದು?
ಸತ್ಯಾಗ್ರಹ ಎಂದರೆ ಹೋರಾಟ, ಆದರೆ ಹಿಂಸೆ ಇಲ್ಲದೆ. ನಿಮ್ಮ ಹೃದಯದಲ್ಲಿ ಶಕ್ತಿ ಇದ್ದರೆ ನೀವು ಅತಿಮಟ್ಟದ ಅನ್ಯಾಯವನ್ನು ಗೆಲ್ಲಬಹುದು.
ಭಾರತ ಸ್ವಾತಂತ್ರ್ಯಕ್ಕಾಗಿ ನೀವು ಮಾಡಿದ ಪ್ರಮುಖ ಚಳುವಳಿಗಳು ಯಾವುವು?
ಚಂಪಾರಣ್ ಹೋರಾಟ, ರೈತರ ನ್ಯಾಯ. ಅಸಹಕಾರ ಚಳುವಳಿ, ಇಂಗ್ಲಿಷರ ವಿರುದ್ಧ. ದಾಂಡಿ ಉಪ್ಪು ಸತ್ಯಾಗ್ರಹ, ಜನರ ಹೋರಾಟ. ಭಾರತ ಬಿಟ್ಟು ಚಳುವಳಿ, ಸ್ವಾತಂತ್ರ್ಯದ ಹೋರಾಟ.
ನಿಮ್ಮ ಸಂದೇಶ ಇಂದು ನಮಗೆ ಏನು?
ನೀವು ಬಯಸುವ ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು. ಅಹಿಂಸೆ ಮತ್ತು ಸತ್ಯದ ಮಾರ್ಗವನ್ನು ಅನುಸರಿಸಿ ಜಗತ್ತಿನಲ್ಲಿ ಶಾಂತಿ ಹರಡಿಸಬಹುದು. ಧನ್ಯವಾದಗಳು. ನಿಮ್ಮ ಹೃದಯದಲ್ಲಿ ಶಕ್ತಿ ಮತ್ತು ಶಾಂತಿ ಇರಲಿ. ಮಿಂಚಿನ ವೇಗದಲ್ಲಿ ಬನ್ನಿ, ಇಲ್ಲಿ ಕಥೆಗಳಿವೆ. ಸತ್ಯ, ಪ್ರೇರಣೆ, ಮನರಂಜನೆ ಎಲ್ಲವೂ ಒಂದೇ ಜಾಗದಲ್ಲಿ. ಇದು ಮಿಂಚಿನ ಓಟ ಕೇವಲ ಚಾನೆಲ್ ಅಲ್ಲ, ಇದು ನಿಮ್ಮ ಕನಸುಗಳ ಓಟ. ಈಗಲೇ Subscribe ಮಾಡಿ ಮತ್ತು ನಮ್ಮ ಜೋಶ್ ಜರ್ನಿಗ ಭಾಗವಾಗಿರಿ.